Welcome back to my channel Centre Point Kannada. ನಾನು ರಾಜು ಅಷ್ಟೇ. ಭಾರತೀಯ ಹೆಣ್ಮಕ್ಳಿಗೆ ಚಿನ್ನ ಕಂಡ್ರೆ ಭಾರಿ ಪ್ರೀತಿ. ಹಾಗಾಗಿ ನಾವು ಅಂದ್ಕೊಳ್ತೇವೆ ಭಾರತದಲ್ಲಿ ತುಂಬ ಚಿನ್ನ ಇದೆ ಅಂತ. ಪ್ರಪಂಚದ ಯಾವ ಯಾವ ರಾಷ್ಟ್ರಗಳಲ್ಲಿ ಎಷ್ಟು ಟನ್ ಚಿನ್ನ ಇದೆ ಅಂತ ನೋಡೋದಾದರೆ ಮೊದಲ ಸಾಲಿಗೆ ಬಂದು ನಿಲ್ಲೋದೇ ಅಮೆರಿಕ. ನಮ್ಗೆ ಪ್ರಪಂಚದ ದೊಡ್ಡಣ್ಣ ಅಮೆರಿಕದ ಹತ್ರ 8,133 ಟನ್ನಷ್ಟು ಚಿನ್ನ ಸಂಗ್ರಹವಾಗಿದೆ. ಅದು ಚಿನ್ನದ ಸಂಗ್ರಹಣೆಯಲ್ಲಿ ಎರಡನೇ ಸ್ಥಾನ ಯಾರ ಹತ್ರ ಇದೆ ಅಂತ ನೋಡೋದಾದರೆ ಅದು ಜರ್ಮನಿ ಹತ್ರ ಇದೆ. ಜರ್ಮನಿ ಹತ್ರ 3,362 ಟನ್ನಷ್ಟು ಚಿನ್ನ ಸಂಗ್ರಹವಾಗಿದೆ. ಹೀಗಾಗಿ ಜರ್ಮನಿ ಚಿನ್ನದ ಸಂಗ್ರಹಣೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇನ್ನು ಇಟಲಿ ಕೂಡ ಚಿನ್ನದ ಸಂಗ್ರಹಣೆಯಲ್ಲಿ ಮೂರನೇ ಸ್ಥಾನ ಹೊಂದಿದ್ದು, ಇಟಲಿ ಹತ್ರ 2,451 ಟನ್ ಆಗುವಷ್ಟು ಚಿನ್ನ ಅವರ ದೇಶದಲ್ಲಿ ಸಂಗ್ರಹವಾಗಿದೆ. ಅದು ಕೂಡ ಇಟಲಿ ಕೂಡ ಸಂಬಂಧಪಟ್ಟ ಬ್ಯಾಂಕ್ನಲ್ಲಿ ಚಿನ್ನವನ್ನು ಶೇಖರಣೆ ಮಾಡಿ ಇಟ್ಟಿದೆ. ಇದರ ಜೊತೆಗೆ ಫ್ರಾನ್ಸ್ ಕೂಡ, ಅಂದರೆ ಮುಂದುವರೆದ ದೇಶ ಫ್ರಾನ್ಸ್ ಕೂಡ ಚಿನ್ನದ ಸಂಗ್ರಹಣೆಯಲ್ಲಿ ಹಿಂದೆ ಬಿದ್ದಿಲ್ಲ. ಫ್ರಾನ್ಸ್ ಹತ್ರ 2,435 ಟನ್ ಆಗುವಷ್ಟು ಚಿನ್ನ ಸಂಗ್ರಹವಾಗಿದೆ. ಅದು ಕೆಲ ಆಪತ್ತಿನ ಕಾಲದಲ್ಲಿ ಕೂಡ ಚಿನ್ನವನ್ನು ಮಾರಾಟ ಮಾಡಿತ್ತು. ಅದರ ಹೊರತಾಗಿಯೂ ಕೂಡ ಫ್ರಾನ್ಸ್ ಹತ್ರ 2,435 ಟನ್ ಆಗುವಷ್ಟು ಚಿನ್ನ ಈಗಲೂ ಕೂಡ ಸಂಗ್ರಹವಾಗಿದೆ. ಚಿನ್ನದ ಸಂಗ್ರಹಣೆಯಲ್ಲಿ ಐದನೇ ಸ್ಥಾನ ಯಾರ ಪಾಲಾಗತ್ತೆ ಅನ್ನುವ ನಿಮಗೆ ಏನಾದರೂ ಕುತೂಹಲ ಇದ್ದರೆ ಅದು ನಿಜಕ್ಕೂ ಕುತೂಹಲವೇ ಸರಿ. ಯಾಕಂದರೆ ಚಿಕ್ಕ ರಾಷ್ಟ್ರ, ಅತ್ಯಂತ ಶ್ರೀಮಂತ ರಾಷ್ಟ್ರ ರೂಸ್ ಕಡೆ 2,299 ಟನ್ ಆಗುವಷ್ಟು ಚಿನ್ನ ಸಂಗ್ರಹವಾಗಿದೆ ಮತ್ತು ಅದು ಚಿನ್ನದ ಸಂಗ್ರಹಣೆಯಲ್ಲಿ ಐದನೇ ಸ್ಥಾನದಲ್ಲಿದೆ ಅಂದರೆ ನೀವು ನಂಬಲೇಬೇಕಾಗತ್ತೆ. ಯಾಕಂದರೆ ಇದು ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಕೊಟ್ಟಂಥ ಒಂದು ರಿಪೋರ್ಟ್ ಆಗಿರೋದ್ರಿಂದ ರೂಸ್ ಕೂಡ ಚಿನ್ನದ ಸಂಗ್ರಹಣೆಯಲ್ಲಿ ಐದನೇ ಸ್ಥಾನದಲ್ಲಿದೆ. ಇನ್ನು ಚಿನ್ನದ ಸಂಗ್ರಹಣೆಯಲ್ಲಿ ಆರನೇ ಸ್ಥಾನ ಯಾರ ಪಾಲಾಗಲಿದೆ ಅನ್ನೋದನ್ನು ನೋಡೋದಾದರೆ ಚಿನ್ನದ ಸಂಗ್ರಹಣೆಯಲ್ಲಿ ಆರನೇ ಸ್ಥಾನ ದಕ್ಕಿದ್ದು ಚೀನಾಕ್ಕೆ. ಚೀನಾ ಕೂಡ ಚಿನ್ನದ ಸಂಗ್ರಹಣೆಯಲ್ಲಿ ಹಿಂದೆ ಬಿದ್ದಿಲ್ಲ. 2009ರ ನಂತರ ಅದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರತಿ ತಿಂಗಳಿಗೆ ಇಷ್ಟು ಟನ್ ಚಿನ್ನವನ್ನು ಸಂಗ್ರಹಣೆ ಮಾಡಿ ಅಥವಾ ಶೇಖರಣೆ ಮಾಡಿ ಇಟ್ಕೊಂಡಿದೆ. ಈಗ ಚೀನಾದ ಹತ್ರ 1950 ಟನ್ ಆಗುವಷ್ಟು ಚಿನ್ನ ಸಂಗ್ರಹವಾಗಿದೆ. ಹೀಗಾಗಿ ಚೀನಾ, ಪ್ರಪಂಚದ ಅತ್ಯಂತ ಶ್ರೀಮಂತ ರಾಷ್ಟ್ರವಾದ ಚೀನಾ ಕೂಡ ಈ ಗೋಲ್ಡ್ ಲಿಸ್ಟ್ನಲ್ಲಿ ಆರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಏಳನೇ ಸ್ಥಾನಕ್ಕೆ ಬರುವುದಾದರೆ ಪ್ರಪಂಚದ ಅತ್ಯಂತ ಶ್ರೀಮಂತರು ವಾಸ ಮಾಡುವಂಥ ಸ್ವಿಟ್ಜರ್ಲ್ಯಾಂಡ್ನಲ್ಲಿ 1040 ಟನ್ ಆಗುವಷ್ಟು ಚಿನ್ನ ಸಂಗ್ರಹವಾಗಿದೆ. ಹೀಗಾಗಿ ಸ್ವಿಟ್ಜರ್ಲೆಂಡ್ ಈ ಗೋಲ್ಡ್ ಲಿಸ್ಟ್ನಲ್ಲಿ ಏಳನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಚಿನ್ನದ ಸಂಗ್ರಹಣೆಯಲ್ಲಿ ಎಂಟನೇ ಸ್ಥಾನ ಯಾರ ಪಾಲಾಗಿದೆ ಅನ್ನೋದನ್ನು ನೋಡೋದಾದರೆ ನಮ್ಮ ಪಕ್ಕದ ರಾಷ್ಟ್ರ ಜಪಾನ್ ಕೂಡ, ಅಂದರೆ ಜಪಾನ್ ಅಂದರೆ ನಿಮಗೆಲ್ಲ ಗೊತ್ತಿದೆ, ಪ್ರಪಂಚದ ಮೂರನೇ ಆರ್ಥಿಕ ವ್ಯವಸ್ಥೆಯನ್ನು ಹೊಂದಿರುವಂಥ ಒಂದು ರಾಷ್ಟ್ರ. ಚಿಕ್ಕ ರಾಷ್ಟ್ರವಾದರೂ ಕೂಡ ಅತ್ಯಂತ ಮುಂದುವರೆದ ರಾಷ್ಟ್ರ. ಹಾಗೆ ಜಪಾನ್ ಹತ್ರ ಈಗಿನ ಮಟ್ಟಿಗೆ, ಅಂದರೆ ಜಪಾನ್ ಹತ್ರ ಈಗ ಸದ್ಯ 765 ಟನ್ ಆಗುವಷ್ಟು ಚಿನ್ನ ಸಂಗ್ರಹವಾಗಿದೆ. ಜೊತೆಗೆ ಈ ಚಿನ್ನವನ್ನು ಅವರು ತಮ್ಮದೇ ಬ್ಯಾಂಕ್ನಲ್ಲಿ ಇಟ್ಟುಕೊಂಡು ಸಂಗ್ರಹವನ್ನು ಮಾಡ್ತಾ ಇದ್ದಾರೆ. ಬೇರೆ ರಾಷ್ಟ್ರದ ಬ್ಯಾಂಕ್ನಲ್ಲಿ ಕೂಡ ಅವರು ಇಟ್ಟಿಲ್ಲ.
ಇನ್ನು 9ನೇ ಸ್ಥಾನದಲ್ಲಿ ನಮ್ಮ ಹೆಮ್ಮೆಯ ಭಾರತ ಕೂಡ ಇದೆ. ನಾವು ಅಂದ್ಕೊಂಡಿರ್ತೀವಿ ಭಾರತ ಹತ್ರ ತುಂಬ ಚಿನ್ನ ಇದೆ, ಭಾರತ ಹೆಣ್ಮಕ್ಳಿಗೆ ಚಿನ್ನ ಕಂಡ್ರೆ ಇಷ್ಟ, ಹಾಗಾಗಿ ನಮ್ಮ ದೇಶದಲ್ಲಿ ತುಂಬ ಚಿನ್ನ ಇದೆ ಅಂತ ಅಂದ್ಕೊಂಡಿರ್ತೇವೆ. ಹೀಗಾಗಿಯೂ ಕೂಡ ನಮ್ಮ ದೇಶ 9ನೇ ಸ್ಥಾನದಲ್ಲಿದೆ. ಜೊತೆಗೆ 750 ಟನ್ ಆಗುವಷ್ಟು ಚಿನ್ನ ನಮ್ಮ ದೇಶದಲ್ಲಿ ಸಂಗ್ರಹವಾಗಿದೆ. ಈ 750 ಟನ್ ಜೊತೆಗೆ ಭಾರತದ ಹತ್ತಿರ 25,000 ಟನ್ ಆಗುವಷ್ಟು ಚಿನ್ನ ಇದೆ. ಅಂದರೆ 750 ಟನ್ ಹೊರತಾಗಿ ಭಾರತೀಯರ ಮೈ ಮೇಲೆ ಸರಿಸುಮಾರು 25,000 ಟನ್ ಆಗುವಷ್ಟು ಚಿನ್ನ ಇದೆ ಅಂತ ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಹೇಳಿದೆ. ಜೊತೆಗೆ ಭಾರತೀಯ ಮಹಿಳೆಯರು 21,000 ಟನ್ ಆಗುವಷ್ಟು ಆಭರಣವನ್ನು ಧರಿಸ್ತಾರೆ ಅಂತ ಕೂಡ ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಹೇಳಿದೆ. ಇದು ಪ್ರಪಂಚದ 9ರಿಂದ 10% ಚಿನ್ನ ನಮ್ಮ ಭಾರತೀಯ ಮಹಿಳೆಯರ ಹತ್ರನೇ ಇದೆ. ಅಂದರೆ ನಿಜಕ್ಕೂ ಶ್ಲಾಘನೀಯ ಮತ್ತು ನಮ್ಮ ಭಾರತೀಯ ಹೆಣ್ಣುಮಕ್ಕಳ ಮುಂದಾಲೋಚನೆಗೆ ಒಂದು ಹಿಡಿದ ಕೈಗನ್ನಡಿ ಅಂತ ಹಿಡಿದರೆ ಇದು ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಚಿನ್ನ ಯಾವತ್ತೂ ನಮಗೆ ಆಭರಣಕ್ಕಾಗಿಯೂ ಆಗುತ್ತೆ ಮತ್ತು ಸಂಕಷ್ಟ ಕಾಲದಲ್ಲಿ ನಮಗೇನಾದರೂ ಹೆಲ್ಪ್ ಬೇಕಾದಾಗ ಅದನ್ನು ಅಡವಿಟ್ಟು ಅಥವಾ ಅದರಿಂದ ಉಪಯೋಗ ಮಾಡಿಕೊಂಡು ನಾವು ಜೀವನ ಸಾಗಿಸಲಿಕ್ಕೆ ಆಗುತ್ತೆ ಅನ್ನೋದು ನಮ್ಮ ಭಾರತೀಯ ಹೆಣ್ಣುಮಕ್ಕಳ ಒಂದು ಮುಂದಾಲೋಚನೆ ಅಂದರೆ ನಿಜಕ್ಕೂ ತಪ್ಪಾಗಲಿಕ್ಕಿಲ್ಲ.